ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಸರ್ ಬೈಕ್ ಕಳ್ಸ್ಕೊಂಡಿದ್ರೆ ಟಿ ವಿ ಎಸ್ ಎಂಟಾರ್ಕ್ ಅಲ್ಲ ಹಾಂ ಸರ್ ಟಿ ವಿ ಎಸ್ ಎಂಟಾರ್ಕ್ ಮಾಡಲ್ ಎಷ್ಟು ಗಾಡಿ ಇದು ಸರ್ ಎರಡು ಸಾವಿರದ ಇಪ್ಪತ್ತೊಂದು ಟ್ವೆಂಟಿ ಒನ್ ಹಾಂ ಸರ್ ಟ್ವೆಂಟಿ ಒನ್ ಓನರ್ ಎಷ್ಟಾಗಿದ್ದಾರೆ ಓನರ್ ಎರಡು ಸೆಕೆಂಡ್ ಓನರು ಸೆಕೆಂಡ್ ಓನರ್ ಆಗಿದ್ದಾರೆ ಹಾಂ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು ಹಾಂ ಸರ್ ಇಪ್ಪತ್ತೊಂದು ಮಾಡಲ್ ಇನ್ನು ಮೂರು ನಾಲ್ಕು ವರ್ಷ ಅಷ್ಟೇ ಇರೋದು ಗಾಡಿ ರನ್ನಿಂಗ್ ಎಷ್ಟಾಗಿದೆ ಸರ್ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಟೈರ್ ಕಂಡೀಷನ್ ಟೈರ್ ಇನ್ನು ಕಮ್ಮಿ ಇದೆ ಸರ್ ಮೂವತ್ತು ಪರ್ಸೆಂಟ್ ಅಷ್ಟೇ ಮೂವತ್ತು ಪರ್ಸೆಂಟ್ ಇದೆ ಹ್ಞೂ ಎಷ್ಟು ಮೈಲೇಜ್ ಗಾಡಿ ಸರ್ ನಲವತ್ತರಿಂದ ಐವತ್ತು ಕೊಡುತ್ತೆ ಸರ್ ನಲವತ್ತರಿಂದ ಐವತ್ತು ಹ್ಞೂ ಲೋನು ಯಾವುದೂ ಇಲ್ಲ ಅಲ್ಲ ಮೇಲೆ ಇಲ್ಲ ಸರ್ ಎಲ್ಲ ಕ್ಲಿಯರ್ ಐತೆ ಸೆಕೆಂಡ್ ಓನರ್ ಮೇಲೆ ಐತೆ ಇಂಜಿನ್ ಕಂಡೀಶನ್ ಚೆನ್ನಾಗಿದೆಯಾ ಹಾ ಇಂಜಿನ್ ಇದೆ ಎಲ್ಲ ಚೆನ್ನಾಗಿದೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಅಲ್ಲ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಇದು ಮುಂದ್ಗಡೆ ಸ್ವಲ್ಪ ಮಾಸ್ಕ್ ಇಂತ ಗಾರ್ಡ್ ಎಲ್ಲ ಹಾಕ್ಸಿದ್ ಸರ್ ಸ್ಟೀಲ್ ಇಂದ ಲೊಕೇಶನ್ ಗಾಡಿ ಇರೋದು ಲೊಕೇಶನ್ ಸರ್ ವಿಜಯನಗರ ಡಿಸ್ಟಿಕ್ ಹೂವಿನ ಅಡಿಗೆ ಸರ್ ಹೂವಿನ ಅಡಿಗೆ ಹ್ಞೂ ಸರ್ ವಿಜಯನಗರ ಡಿಸ್ಟಿಕ್ ಹಾಂ ಸರ್